ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಸಣ್ಣಗ ಉರಿತಿದ್ರ ನಿಮ್ ಮುಂದೆ ಕಣ್ಣು ಮುಂದೆ ಮಾಡಿ ಕೊಡ್ತೀವ್ರಿ ಅಕ್ಕರ. ಹೋದ ಮ್ಯಾಗ ಹಳಿ ಹಳಿ ಮಾಡ್ಕೋಬ್ಯಾಡ್ರಿ.
ಸೇಮ್ ಅದಿ ಬಿಡು. ಹಾ,
100 ರೂಪಾಯಿದಾಗ 6 ಸುಬಕಾರ ಕೊಡ್ತೀವ್ರಿ ಅಕ್ಕರ. ಸುದ್ದ ಆಗದ ನೋಡಿ. ಸಂದಿ ಗೊಂದಿ ತಿರುಗಾಡಿ ಬಂದ ಹಳ್ಳಕ್ಕ ಬರುವಾಕಿ ಅಂದ್ರೆ ನಾ ಬೆಂಕಿ ನಿನ್ನ ಅವನು ಬೆಂಕಿನ.
ಅವ್ರಿಗೆ ಯಾಕೆ ಕೇಳ್ಬೇಕು? ನಮ್ಮನ್ನ ಏನ್ ಮಾಡಿರ್ತಾರ ಅನುಭವ ನಾವು ಬರ್ದಿರ್ತೀವಿ.
ಹೌದೌದು.
ಬರೇ ಅಲ್ಲ ಅವಿ, ನಮ್ಮುಂದ್ ಮಾತ್ರ ನೀನ ಒಬ್ಬಾಕಿ, ನೀನ ಫಸ್ಟ್ ನೀನ ಲಾಸ್ಟ್.
ಹಾ ಹಾ,
ಮಾಡಿರೋದೆಲ್ಲ ಒಳಗಡೆ ಹತ್ತತ್ತಿರ್ತಾವ. ಆದ್ರೂ ನಾವು ಸಂಭಾಳಿಸ್ಕೊಂಡು ಹೋಕ್ಕಿವಿ. ಯಾಕೆ ಹೇಳ?
ಯಾಕ
ಆ ಕುಡುಕರಾಗಿರ್ತಾರ, ಹಡಕರಾಗಿರ್ತಾರ.
ಏ ಇನ್ನ ಕೆಸಬಾಯಿ ಬಾಯಿಲ್ ಕುಂದ್ರ ಬಾ.
ಓಯ್ ಮುಚ್ಚ ಬಾಯ್.
ಯಾಕ ಅನನ ಸಿಟ್ಟು ಬರ್ತೈತೇನ?
ಯಾಕ ಬಾ ಅವಿ ಅವಿ
ಅನನ ಸಿಟ್ಟು ಬರ್ತೈತೇನ?
ಏನ ಏ ತಡಿ, ಏನ ಏ ಏ ನಿನ್ನ ಅವನು ಎಟ್ಟ ಬರಿಗಟ್ಟಿ ನೀ ತಡಿಯಟ.
ಇದು ಹೇಳಕ
ಏನ ಇನ್ನೊಮ್ಮೆ ಹಾಡ.
ಆಕಳ ಮಾರ್ಯಾವ ಒಳಗ ಹೋರಿ ಗುಣದಾವ.
ಹಾ ಸಾಕ ಸಾಕ್ ಸಾಕ್.
ತಡಿ. ಏನ್
ಯಾ ಮಾರಿ ಒಳಗೆ ಯಾಕೆ ಗತ್ತೈತಿ?
ಆಕಳ ಮಾರಿ
ಹೋರಿ?
ಸಾಕಲ್ಲ, ಇನ್ನೂ ಹೆಚ್ಚಿಂದ ಏನ್ ಬೇಕು?
ಅದಕ್ಕ ಅವಿ ನಾ ಬದಲಾಯಿಸಿ ಹಾಡಿದ್ದೆ ಅದನ್ನ, ಚಂದ್ರನ್ ಮಾರ್ಯವ ಒಳಗ ಸೂರ್ಯನ ಗುಣದವ ಅಂತ.
ಆ ಸೂರ್ಯ ಅಂದ್ರೆ ನಾ ಬೆಂಕಿ ನಿನ್ನ ಅವನು ಬೆಂಕಿನ. ಅದಕ್ಕ ನಾವು ಬ್ಯಾರೆ ಹಾಡ್ತೀವಿ.
ಯಾಕ ಏನು?
ಹಾ ಹಾಡು.
ಹೆಗ್ಗನ ಮಾರ್ಯಾಕಿ ಒಳಗ ನರಿ ಗುಣದಾಕಿ ಸಂದಿಗೊಂದಿ ತಿರುಗಾಡಿ ಬಂದ ಹಳ್ಳಕ್ಕ ಬರುವಾಕಿ.
ಏ ಅಕ್ಕ, ನಾವೇ ಹಳ್ಳಕ್ ಹೋಗಿದ್ವಿ?
ನಾವೆಲ್ಲ ಹೋಗಿವಿ ಅವಿ.
ಏ ಇಲ್ಲ ಇಲ್ಲ, ಹೋಗಿಲ್ಲ ನಾವು. ನಾವೆಲ್ಲ ಹೋಗಿದ್ವಿ ಹಳ್ಳಕ್ಕ.
ಹೇಗದ ನೋಡಿ ಎರಡು ಪಟ್ಟದಕಲ್ ಜಾತ್ರೆ ಟೊಪ್ಪ
ಅವಿ ಅರ್ಬಿ ಹೋಗ್ಯಾಕ ಹೋಗಿದ್ವಲ್ಲ
ಹಾ ಹೌದು.
ಮಾರು ಆಗ್ಯಾವ ನಾವು.
ಅಲ್ಲ ಅಕ್ಕ, ಮಿಸ್ ಇಂಡಿಯಾ, ನಮ್ಮ ಅಕ್ಕ ಮಿಸ್ ಇಂಡಿಯಾ ಅದ.
ನಾವಿಬ್ರು ಬಾ, ನಾವಿಬ್ರು ಮಿಸ್ ಇಂಡಿಯಾ ಅದೀವಿ. ಹಾ
ಇದನ್ನ ತುಸು ಮಾತನ ಅಕ್ಕ?
ಅಪ್ಪಿ ಆಕೆ ಮಿಸ್ ಇಂಡಿಯಾ ಆದ್ರಾಗ ಒಳಕ ನೀ ಯಾರಿಗಾರ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗಿ ಮುಂದ್ಕತ್ತ ಹೋಗ್ಬರ್ರಿ ನೋಡು.
ಅಕ್ಕ ಒಂದು ಒಂದು ವಾಕಿಂಗ್ ಸ್ಟೈಲ್ ಮಾಡಕ ಅಲ್ಲಿದ್ದೇನೆ ಇಲ್ಲಿಗೆ. ವಾ ಚಪ್ಪಾಳೆ ನಮ್ಮ ಅಕ್ಕಗ, ಚಪ್ಪಾಳೆ ಹೊಡ್ರೋ ನಿಮ್ಮ
ನಾ ಹಾ
ಇದು ಹೆಂಗಿತ್ತು ಗೊತ್ತೇನೇನ? ನಮ್ಮೂರಾಗ ಗೌಡ್ರೇನ್ ತುಂಬಾ ಇಲೆ ಆಗೈತಿ, ಅದನ್ನ ಮೇಯಾಕಂತ ಬಿಟ್ಟು ಗುಟ್ಲಿ ಹಿಂಗ ಹೋಗಿರುತ್ತದ.
ಅಕ್ಕ. ಹೊಚ್ಚ ಕಿಟ್ಟಿಗೆ ಹೇಳ್ತಾರ, ನೀ ಏನು ಮನ್ಸಿಗೆ ಹಚ್ಕೋಬೇಡ.
ಅವಿ ಮಾಮ
ಏಯ್ ಮಾಮ ಬೇಡ ನಿನ್ನ ಹೆಣ ಎತ್ಲಿ.
ಅಳ್ಬೇಡ ಅಕ್ಕ, ಅಳ್ಬೇಡ.
ಅವಿ ಅವ ದುಡ್ದು ಕೊಡುದು ಬೇಡ, ಇನ್ಮೇಲೆ ನಮ್ಗೆ ಸರ್ಕಾರ 2000 ಕೊಡತ್ತ.
ಹಾ ಆ 2000 ರೂಪಾಯಿ ಕೊಟ್ಟೈತಿ.
ಹಾ ಅದನ್ನೇ ತಿಂದು ಬದುಕು, ನಡಿ ಹೋಗೋನು, ಡೈವರ್ಸ್ ಕೊಡ್ತೀನಿ.
ಹೌದು ಅಕ್ಕ, ನಡಿ ಅಕ್ಕ.
ಡೈವರ್ಸ್ ಕೊಡ್ತೆ ಇವತ್ತ ಕೊಡ, ಪುಣ್ಯ ಬರುತ್ತೆ ನಿನಗ.
ಹಾ ಮತ್ ನಮ್ಮ ತಂಗಿ ಆಕಿನೂ ಕರ್ಕೊಂಡು ಹೋಗ್ತೀನಿ.
ಅಯ್ಯೋ ನಿಮ್ ತಂಗಿ ನೀನು ಒಟ್ಟು ಹಾಳಾಗತ್ತಿ ಬಿತ್ತು ಹೊರತ್ತಾಗ.
ಆ ಮತ್ತ ನೀ ಏನ್ ಮಾಡ್ತಿ?
ಮತ್
ನಾ ಮತ್ತೆ ಹೊಸದ್ ನೋಡ್ತೀನಿ.
ಹಾ ಅವಿ ನೋಡಿಲ್ಲ, ಆ ಬಾಯಾಗ ಬಂತಿಲ್ಲ ನೋಡಿಲ್ಲ. ಗಂಡ ಸತ್ ಮಾರನೇ ದಿನ ನಾವು ಅವ್ರ ಮೇಲೆ ಜೀವನ ಮಾಡ್ತೀವಿ, ನಾವು ಸತ್ ಮಾರನೇ ದಿನ ಮದುವೆ.
ಯಾವ ಮಗ ಗೊತ್ತೈತಿ ನಾ ಸತ್ಯ ನಾ ಏನ್ ನೋಡಾಕಿರ್ತೀನಿ ಅಲ್ಲಿ.
ಅಳ್ಬೇಡ ಅಕ್ಕ, ಅಳ್ಬೇಡ, ಸಮಾಧಾನ ಮಾಡ್ಕೋ.
ಯಾವ ಮಗ ಗೊತ್ತೈತು ಅಣ್ಣ? ಇವನವನ ಎಡಗೈ ಮಾಡೋದು ಬಲಗೈ ಗೊತ್ತಿಲ್ಲ, ಬಲಗೈ ಮಾಡೋದು ಎಡಗೈ ಗೊತ್ತಿಲ್ಲ. ನಿಮ್ ಫೋನ್ ಯಾವ್ದೈತಿ?
ಐಫೋನ್
ಐಫೋನ್.
ಸಿಮ್ ಎಸದವು ನೋಡ.
ಎರಡದು
ಒಂದು ಫೋನಿಗೆ ಎರಡೆರಡು ಮೇಂಟೈನ್ ಮಾಡ್ತಾರಂದ್ರೆ ವಿಚಾರ ಮಾಡ್ರಿ ನೀವು.
ಹಾ ನೀವು
ನಾವು ಮೂರ್ ಮೂರ್ ಮಾಡೋದು ತಪ್ಪು ದೋಸ್ತ.
ಮೂರು ಮೂರು ಹಾಕೋತೀರಿ ನೀವು?
ಅವಿ ನಾ ಯಾವ ಬೇಕಾದಲ್ಲಿ ನಾ ಕೊಡುದಿಲ್ಲ ಯಾರಿಗೂ, ಇಲ್ಲಿ ಹಳ್ಳ್ಯಾಗ ಕೊಡೋಲ್ಲ ನಿನಗ.
ಮೂರ್ ಮೂರು ಹಾಕೋತೀರಿ?
ನೀವಿಬ್ರು ಅಕ್ಕ ತಂಗಿಯನ?
ಹಾ ಹೌದು.
ಆ ಕಾಸ ಅದು ಸ್ವಂತ
ಅಕ್ಕ ತಂಗ್ಯಾರು ಕೂಡ್ಯಾರು.
ಹಾ, ನೀ ಅನ್ನ.
ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಬೌಂಕ ಮಾಡ್ಯಾರು.
ಆ ಬೊಂಕ ಇಲ್ಲ
ಬಾಂಕ್ ಗೊತ್ತಿಲ್ಲ?
ಹಾ ಹಾ
ಅಯ್ಯೋ ಅಣ್ಣ, ಈಕಿ ಬಾಂಕ್ ಅಂದ್ರೆ ಗೊತ್ತಿಲ್ಲ ಅಂತ.
ಅವಿ
ನಿನ್ಗೇನ್ರ ಗೊತ್ತಾ?
ನಿನಗ್ ಬಾಂಕ್ ಗೊತ್ತಿಲ್ಲ?
ಬಾಂಕಂದ್ರಿ.
ನಾಳೆ ಮುಂಜಾನೆ ಖಾಲಿ ಅದ್ರಿ ಇಬ್ರು?
ಹಾ, ಇಬ್ರು ಖಾಲಿ.
ಹಾ ಹೌದು, ಕಲಿತೀವಿ.
ಇಲ್ಲ ನಮ್ಮ ಪಟ್ಟದ ಕಲ್ಲು ಹೊಳಿ ವಂಡಿಗೆ ಮೋಟ್ರಿನ ಶೆಡ್ ಐತೆ, ಅಲ್ಲಿಗೆ ಬರ್ರಿ.
ಎದಕ್ ಬರ್ಬೇಕು ನಾವು ಅಲ್ಲಿ?
ಯಾರ್ಯಾರು ಇರ್ತೀರಿ?
ನಾನು ನಮ್ಮ ಕಾಕ ಇಬ್ರು ಇರ್ತೀವಿ.
ಬ್ಯಾಡಕ್ಕ,
ನೀವುಗಲ್ ಬಿಡಪ್ಪ.
ನೀನು ನಮ್ಮ ಕಾಕನ ಕಡೆ ಹೋಗ, ನಾ ನಿಮ್ ತಂಗಿ ಕಡೆ ಹೋಗಿ.
ಅಕ್ಕ ಬ್ಯಾಡಕ್ಕ, ನೀನು ಸುಮ್ಮನೆ ಮಾಡೆಲ್ ಅಂದ್ರ ಬಾಡಿ
ಬೇಡ ಬೇಡ ಅವಿ ಅವಿ
ಅಯ್ಯ, ಇದು ಮಾಡಲ್ಲ ಅಲ್ಲಿ, ಇದು ಡಕೋಟ ಡಾಟಾ.
ಮೇಂಟೈನ್ ಮಾಡ, ನೀ ಕೇರ್ಫುಲ್ ಆಗಿರ್ಬೇಕು, ಹಂಗೆಲ್ಲ ಮಾಡ್ಬಾರ್ದು.
ಅವಿ ಅವಿ ಅವ
ಹಾ
ನೋಡಿ ಹೇಗದ ನೋಡೋಣ, ತುಂಬಿದ ಬ್ಯಾರಲ್ಲ ಹೇಳಪ್ಪ.
ಆ
ಅವಿ ಅವ ಏನ್ ದುಡ್ದಕ್ಕೇನ?
ಆ ನಮ್ಮ ಅಪ್ಪನ ಮನೆ ತಿಂತೀವಿ ನಾವು.
ಮಮ್ಮಿ ಮಮ್ಮಿ ತಿಂತೀವಿ.
ಅಲ್ಲಿ ನಿಮ್ಮವ್ ಬಂದ ನೋಡು.
ಹಾ ಬಾ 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 ಅವಿ ಬಾ, ಮಮ್ಮಿ ಬಂದಾಳ ಇಲ್ಲ.
ಆ ಯವ್ವ
ಅದು ಪಟ, ಇದು ಬಾಲಂಗಸಿ, ಇದು
ಹಾ ಬಾ. ಹಾ ಇಲ್ಲಿ ಕುಂತಾಳ ಬಾ ನೋಡಿ.
ಹೇಗದ ನೋಡಿ ನೋಡ.
ಹಾ ಇಲ್ಲಿ ಕುಂತ
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಸಣ್ಣಗ ಉರಿತಿದ್ರ ನಿಮ್ಮ ಮುಂದೆ ಕಣ್ಣು ಮುಂದೆ ಮಾಡಿ ಕೊಡ್ತೀವ್ರಿ ಅಕ್ಕರ. ಹೋದ ಮ್ಯಾಗ ಹಳಿ ಹಳಿ ಮಾಡ್ಕೋಬ್ಯಾಡ್ರಿ.
ಸೇಮ್ ಮನಿಗಳು. ಹಾ
100 ರೂಪಾಯಿದಾಗ 6 ಸುಬಕಾರ ಕೊಡ್ತೀವ್ರಿ ಅಕ್ಕರ. ಸುದ್ದ ಆಗದ ನೋಡಿ ಯಾಡು.
ಅದ ಆಕ್ಚುಲಿ ಹೆಣ್ಮಕ್ಳು ಮಾರಲ್ಲ, ಗಂಡ್ ಮಕ್ಳು ಮಾರ್ತಾರ.
ಹಾ
ಏ ನಿಮ್ಮವ್ರು ದುಡ್ಡು ತಿಂದ್ರೆ ಯಾರಪ್ಪನ ಮನಿದ ಏನೈತಿ?
ಹಾ
ಏನ್ ದುಡ್ಡು ತಿಂತೀರಿ? ಅದಕ್ಕ ದುಡ್ಡು ನಾವು ಕೊಡಲ್ಲ. ನಾನ್ ನೌಕರಿದವ್ ಕೊಡ್ತೀನಿ. ನಾನು ನೌಕರಿದವ್ ಮದುವೆ ಆಗೀನಿ.
ಆ ಅಕ್ಕ ನೀ ಹಾ ನೌಕರಿದವ್ರು ಮಾಡ್ಕೊಂಡು ಏನೇ
ಹಾ
ಏ ಬಾಯ್ಲೆ, 1 2 3, ಈ 3 ಮಂದಿ ಪಟಕದಾರ ನೋಡಿದ್ರೆ ಏನ್ ಅನ್ಸುತ್ತ?
ಮಾಡ್ಕೊಂಡಿದ್ರು
ರೈತರ ಅನ್ಸತ್.
ರೈತರ ಅನ್ಸೈತಿ.
ಎಷ್ಟ್ ಎಕರೆ ಹೊಲ ಇರ್ಬೋದು?
ಮಾವ ನಿಂದ ಎಷ್ಟ್ ಎಕರೆ?
10 ಎಕರೆ, 10 ಎಕರೆ,
ನಿನ್ನ ಗಂಡ ನೌಕರದಾಗ ಎಷ್ಟು ಮಂದಿ ಕೆಲಸ ಕೊಡ್ತಾನ?
4 ಮಂದಿ.
ಹಾ 4 ಮಂದಿ.
ನಮ್ಮ ಕಾಕ ಒಂದ್ ದಿನಕ್ಕೆ 300 ಮಂದಿ ಕೆಲಸ ಕೊಡುವಷ್ಟು ತಾಕತ್ತ ಅವಂಗೈತಿ.
ಹೆಂಗ ಹೆಂಗ
ಹೆಂಗ?
ಏಯ್, ನಿನ್ನ ಗಂಡ ನಿನ್ನ ಪಗಾರದಾಗ ಎಷ್ಟು ಮಂದಿ ಕೂಳ್ ಹಾಕ್ತಾನ ಒಂದ್ ದಿನಕ್ಕ?
ನಮ್ಮ ಸಂಸಾರಕ್ಕ
ಎಷ್ಟ್ ಮಂದಿ ಇದೀರಿ?
ಒಂದ್ ನಾಲ್ಕೈದು ಜನಕ್ಕ
4 ಮಂದಿ.
ನಮ್ಮ ರೈತ ಒಬ್ಬ ರೈತ ಮನಸ್ಸು ಮಾಡಿದ್ರೆ ಇಡೀ ಜಗತ್ತಿಗೆ ಊಟ ಹಾಕುವಟ ತಾಕತ್ತ ಅವಂಗೈತಿ. ಮತ್ತ ಏಯ್, ನಿನ್ನ ಗಂಡಗ ಪಗಾರ ಎಟ್ಟೈತಿ?
ಅವಿ
2 ಲಕ್ಷ ಅಕ್ಕ.
ಹಾ ಎರಡು ಐತಿ. ಇಂಜಿನಿಯರ್ ಅದಾನ.
ಇಂಜಿನಿಯರ್ ಅದಾನ.
ಇಂಜಿನಿಯರ್ ಅದಾನ.
ಯಾ
ಹಾ
ಇಂಜಿನಿಯರ್ ಕನ್ನಡದಾಗ ಏನಂತಾರ?
ಅಕ್ಕ ನಿಮ್ಗೆ ಏನ್ರೆ ಗೊತ್ತಾ?
ಅವಿ ಸೊನ್ನಿ ಮಾಡಲಿ ಹೆಣ್ಮ
ಏ ಅಣ್ಣ, ಇಂಜಿನಿಯರ್ ಕನ್ನಡದಾಗ ಏನಂತಾರು?
ಮೇಸ್ತ್ರಿ
ಗೊತ್ತಾ ನಿಮಗ?
ಏಯ್ ಮೇಸ್ತ್ರಿ ಅಲ್ಲೋ, ನಿನ್ನ ಇಸ್ತ್ರಿ.
ಮೇಸ್ತ್ರಿ ಮೇಸ್ತ್ರಿ
ಏಯ್ ಗೌಂಡಿ ಅವಾಗ ಏನಂತಾರ ಕನ್ನಡದಾಗ?
ಮೇಸ್ತ್ರಿ ಗೌಂಡಿ ಗೌಂಡಿ.
ಗೌಡಿ ಗೌಡಿನೇ ಗೌಡಿ ಅಕ್ಕ.
ಏಯ್ ನಿಮ್ಮವ್ರ ಇಂಜಿನಿಯರ್ನ ಗೌಂಡಿ ಮಾಡಿರಲ್ಲೋ ನಿಮ್ಮವ್ರು ನೀವು.
ಹಾ ಕೆಲಸದವ ಕೆಲಸದವ.
ಯಾ ಕೆಲಸ?
ಗೋಡಿ ಕಟ್ಟಾವ, ಗಾಡಿ ಗಾಡಿ
ಏ ಗಾಡಿ ಕಟ್ಟಾವ, ಗಾಡಿ ಕಟ್,
ಏ ತಡಿ, ತಡ್.
ಕೊಟ್ಟಾವ, ಗಾಡಿ ಕೊಟ್ಟಾವ.
ಹಾ ಗಾಡಿ ಕಟ್ಟಾವ, ಮನಿ ಕಟ್ಟಾವ.
ಇಂಜಿನಿಯರಿಗೆ ಏನಂತಾರ?
ಏ ಕರೆಕ್ಟ್ ಐತಿಲ್ರಿ, ಕರೆಕ್ಟ್ ಐತಿಲ್ಲ ನಾವ್ ಹೇಳಿದ್ದು.
ಏ ನಿಮ್ಮವ್ರು ಮೊದಲು ಕನ್ನಡ ಶಾಲೆಗೆ ಹೋಗಕ್ ಕಲೀರಿ. ಇಂಗ್ಲಿಷ್ ಶಾಲೆಯಿಂದ ಬೆನ್ನ ಹತ್ತಿ ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರ ಅನ್ನೋದ ಗೊತ್ತಿಲ್ಲ ನಿಮಗ.
I don't know.
ಹಾ, ಸಿಗಬಾರ್ದು ಸಿಕ್ರ ನೋಡು ಮತ್ತ.
I don't know.
ಅವಿ ಹಿಂಗ್ ಆ ತಡಿ, ಅವ ಹೇಳ್ತಾನಲ್ಲ, ಇಂಗ್ಲೀಷ್ನಾಗ ಬಾವುಕ್ ಏನಂತಾರ?
ಹಾ, yes yes, good idea, good good good.
ಬಾಯ್ಲೆ ಇಂಗ್ಲಿಷ್ನ್ಯಾಗ ಬಾಂಕ್ ಜಿಜ್ಬಾಂಗ್ ಅಂತಾರ.
ಹಾ
ಅಕ್ಕ
ನನ್ನ ಕಡೆ ವರ್ಲ್ಡ್ ಬಾಳ ಅದಾವ ಬಾಯ್ಲೆ.
ಹಾ
ಚಿಜ್ಬಾ
ಯಾರನ್ನ ಮದುವೆ ಅಕ್ಕಿ?
ಏನಿದ್ರು ಅವಿ,
ಅಕ್ಕ ಇಲ್ಲೇ ಇದ್ದೀನಿ ನೀನು.
ನಾನು ಇಂಜಿನಿಯರ್ ಆಗೀನಿ.
ಹಾ ಓಕೆ,
ಏಯ್ ಬಡ ಬಡ ಹೇಳ್ರಿ, ಯಾಕೆ ಟೈಮ್ ವೇಸ್ಟ್ ಮಾಡ್ತೇನೆ ನಿಮ್ಮ ಅವ್ರ?
ನೌಕರಿದಾರ
ನೀನು ಇಂಜಿನಿಯರ್ ಆಗಿ?
2 ಲಕ್ಷ ರೂಪಾಯಿ ಪಗಾರ ಐತಿ ನಿನ್ನ ಗಂಡಗ.
ಹಾ ಹೌದು.
ತಿಂಗಳಾದ್ರೆ ಏನ್ ತಿಂತೀರಿ ಹೊಟ್ಟಿಗೆ?
ರೊಟ್ಟಿ ಅನ್ನ ಪಲ್ಯ
ಯಾಕ ಅನ್ಯಾಕ್ ತಿನ್ಬೇಕು? ಹೌದು, ಲೋಕಕ್ಕೆ ಅನ್ಯಾಕ್ ತಿನ್ಬೇಕು ಇವ್ರ?
ಮತ್ತೆ
2 ಲಕ್ಷ ರೂಪಾಯಿ ಪಗಾರ ಐತಿ, ಒಂದೊಂದ್ ಸಾವಿರ 500-500 ನೋಟ್ ದಿನ ತಿನ್ಬೇಕು.
ಅದ ಹೆಂಗ್ ತಿನ್ನಕ್ ಬರ್ತೈತಿ?
ಅದಂಗ ತಿನ್ನಕ ಅದನ್ನ ಕೊಟ್ಬಿಟ್ಟು ಜೋಳ ತಗೊಂಡು ತಿಂತೀವಿ
ಹಾ ಹಾ ಅದ.
ಜೋಳ ಯಾರು ಬೆಳೆದ್ರು?
ರೈತರು.
ಇಲ್ಲೇ ವಿಚಾರ ಮಾಡ್ರಣ. ಗಂಡಗ 2 ಅಲ್ಲ 5 ಲಕ್ಷ ಪಗಾರ ಇದ್ರು ಇವ್ರು ಅವ್ರ ಇವ್ರು ಹೊಟ್ಟಿಗೆ ತಿನ್ನೋದು ನಮ್ಮ ರೈತರು ಬೆಳೆದಿದ್ದ ಅನ್ನನ ತಿಂತಾರ. ಮತ್ತ ಒಂದ್ ಮಾತು ಹೇಳ್ತೀನಿ, ಕ್ಲಿಯರ್ ಮಾಡ್ಕೊಂಬಿಡು ಪಟ್ಟದ ಕಲ್ಲಾಗ.
ಹೇಳ ಮಾವಿ ಬಾ.
ಅಕ್ಕ ಅಳ್ಬೇಡ, ಸುಮ್ಮನೆ.
ನೀನು ಮನಸಾರೆ ನೌಕರಿದ ಅವನ ಮದುವೆ ಆಗೋದಾದ್ರ,
ಆದ್ರ
ಹಾ
ನೀ ನಿಮ್ಮ ಅಪ್ಪನ ಮಗಳಾದ್ರ
ಆದ್ರ
ಹೌದು,
ರೊಕ್ಕನ ತಿನ್ಬೇಕು. ನಮ್ಮ ರೈತರು ಬೆಳೆದ ಅನ್ನ ತಿನ್ನಕ್ ಹೋಗ್ಬಾರ್ದು. ಮತ್ತ ನೀ
ಆಯ್ ಆಯ್ ನಾವು ನೌಕರಿದಾರ ಮದ್ವೆ ಅಕ್ಕಿ ಒಂದಿವಿ, ನಮ್ಮ ಅಪ್ಪ ರೈತನ ಅದಾನ.
ಹಾ ಹೌದು.
ರೈತನ ಮಗ, ರೈತನ ಮಗಳು ರೈತನ ಮದುವೆ ಆಗ್ಬೇಕು. ನೌಕರಿದವ ಯಾಕಬೇಕು?
ಹೊಲ್ದಾಗ ಕೆಲಸ ಮಾಡಕ್ ಆಗ್ಲಿಲ್ಲ,
ಒಬ್ಬ ಇಂಜಿನಿಯರ್ ಆದ್ರೆ 4 ಬಿಲ್ಡಿಂಗ್ ಕಟ್ಬೋದಣ್ಣ.
ಕಟ್ತಾನ,
ಒಬ್ರು ಪೊಲೀಸ್ ಆದ್ರೆ 4 ಮಂದಿ ಕಳ್ಳರನ್ನ ಹಿಡಿಬೋದಣ್ಣ.
ಹಿಡಿತಾನ,
ಒಬ್ಬ ಲಾಯರ್ ಆದ್ರೆ 4 ಮಂದಿಗೆ ನ್ಯಾಯ ಕೊಡ್ಬೋದು.
ಕೊಡಸ್ತಾನ,
ಒಬ್ಬ ಡಾಕ್ಟರ್ ಆದ್ರೆ 5 ಪೇಷಂಟ್ ಆರಾಮ್ ಮಾಡ್ಬೋದು.
ಮಾಡ್ತಾನ.
ಅದ ಒಬ್ಬ ರೈತ ಆದ್ರೆ ಇಡೀ ದೇಶಕ್ಕೆ ಅನ್ನ ಹಾಕುವಂತ ತಾಕತ್ ಅವಂಗ ಬಿಟ್ರೆ ಯಾರಿಗೂ ಇಲ್ಲ. ಮತ್ತೆ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ನಿಮ್ಮವ್ರು ನಮ್ಮ ರೈತರು ಪ್ಯಾಷನ್ ಮಾಡಕ್ ನಿಂತ್ರೆ ಯಾವ ಮಕ್ಕಳಿಗೂ ಕಮ್ಮಿ ಇಲ್ಲ. ಮತ್ತ
ಅವಿ
ಅವ ಏನಾರ ಪ್ಯಾಷನ್ ಮಾಡಬೇಕಂತ ರೋಡಿಗಿಳಂದ್ರೆ ನಿಮ್ಮಂತ ಪ್ಯಾಷನ್ ಮಾಡೋ ಹುಡುಗಿಯರ ಹೊಟ್ಟಿಗೆ ಮಣ್ಣು ತಿನ್ಬೇಕಾಕೈತೆ. ಮತ್ತ ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಅಣ್ಣ.
ಯಾವ್ಯಾವ್ದು?
ನಾಡ್ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವ್ ಎರಡು ಬಿಟ್ರೆ ಯಾವ ಬ್ರ್ಯಾಂಡ್ ಇಲ್ಲ.
ಬೋಲೋ ಭಾರತ್, ಬೋಲೋ ಭಾರತ್ ಮಾತಾ ಕೀ
ಈಗ ಯಾಕೆ ದಾರಿಗೆ ಬಂದಿ
ಅಂದ್ರ ಮಾಡ್ಕೊಂತೀವಿ,
ಅಂದ್ರ ಬೀಳಾತೋಲಿ ಮೆಟ್ ಮೆಟ್ಲಿ.
ಎಲ್ಲ ಮಾಡ್ಕೋತೀವಿ ರೈತ. ಆದ್ರ ನಮಗ್ ಕಸ ತೆಗಿಯಾಕ ಬರೋಲ್ಲ,
ಬರಲ್ಲ.
ಅಪಿ ನೀ ಮನಸ್ಸು ಮಾಡಿ ರೈತನ ಲಗ್ನಾಗ ಬೇನ ಗಿಡದ ನೆಳ್ಳಿಗೆ ನೀನು ಬದುವಿನ್ಯಾಗ ಕುಂದ್ರಿಸಿ ಹೊಲ್ಲಂದೆಲ್ಲ ಕೆಲಸ ಮಾಡಿ ರಾಣಿ ಹಂಗ ಸಾಕ್ಲಿಲ್ಲ ಅಂದ್ರೆ ಮತ್ ನನ್ನ ಹೆಸರಾಗ ಇನ್ನೊಮ್ಮೆ ಹೇಳಕ್ ಹೋಗ್ಬೇಡ ನೀ ಅಲ್ಲಿ.
ಗೋಧಿ ಕೀಳಕ್ ಗೋಧಿ ಕೀಳಕ್.
Thank you. ಬರ್ಲಿ ಜೋರ ಚಪ್ಪಾಳೆ ಒಂದ್ಸರಿ, ಬರ್ಲಿ ಒಂದ್ಸರಿ ನಮ್ಮ ರೈತರಿಗೆ ಜೋರ ಚಪ್ಪಾಳೆ. ಜೈ ಜವಾನ್, ಜೈ ಜವಾನ್.
Thank you. ಬರ್ಲಿ ಜೋರ ಚಪ್ಪಾಳೆ.
ನಮ್ಮನ್ನ ನೋಡಿದ್ರೆ ಏನ್ ಅನ್ಸುತ್ತ?
ಏನ್ ಅನ್ಸುತ್ತಾ? ಏನ್ ಅನ್ಸುತ್ತಾ?
ಪ್ಯಾಷನ್ ಮಾಡ್ತೀವಿ
ನಾನು ಯಾಕೆ ಸುಳ್ಳಾರು ಹೊಚ್ಚಿಗೆ ಬಸ್ತಾರ ಅವರು?
ಅಲ್ಲ, ಸೀರೆ ಇನ್ಮೇಲೆ ಸೀರೆ ಉಟ್ಕೊಂತೀವಿ.
ಅಲ್ಲ, ನಾವು ನಮ್ ನೋಡಿನ
ಮೊದಲು ಒಂದು ಹಾಡಿತ್ತೇನೆ, ಎಷ್ಟು ಚಂದ ಇತ್ತದ.
ಹೆಂಗ?
ಯಾವುದು?
ಕನ್ನಡದ ನಾಡಿನಲ್ಲಿ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡ ಸುಪ್ರಸಿದ್ಧ ಇಲಕಲದಡಿ ಸೀರಿ,
ಆಹಾ,
ಹಾ ಹಾ
ಮೂಗುಬಟ್ಟು ಕುಂಕುಂಬಟ್ಟು ಇಟ್ಟು ನೋಡ ಮಾರಿ, ಸಾಧ್ವಿ ಅಂತ ಸರದ ನಿನಗ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರಿವಿ ಯಾತಕ, ಮೆಚ್ಚಿ ಬಂದ ಮಳ್ಳ ಹುಡುಗನ ಹುಚ್ಚ ಹಿಡ್ಸಾಕ. ಹಿಂದಕ ತಾಯಿ ಸೀರೆ ಉಟ್ಕೊಂಡು ತಲೆ ತುಂಬ ಕುಂಕುಮ ಹಚ್ಕೊಂಡು ನಾಗರ ಹಾವಿನಂತ ಜಡಿಗೆ ಹೂವ ಮುಡ್ಕೊಂಡು, ಈಗ ಕೋತಂಬರಿ ಶಿವಡಾಗ್ಯಾವ ಜಡಿ.
ಹಾ, ನೀವೇನ್ ಕಮ್ಮಿ ಬಿಡು, ಪ್ಯಾಂಟ್ ಎಲ್ಲ ಹರ್ಕೊಂಡಿರ್ತೀರಿ.
ಅವಾಗ ದಾರಿ ಬಿಡ್ತಿದ್ರಿ.
ಆ ನಾಗರ ಹಾವಿನಂತ ಹೆಡಿಗೆ ಹೂವ ಮುಡ್ಕೊಂಡು ಓಣಿ ಹಿಡಿದು ಬಂದ್ಲಂದ್ರ ನಮ್ಮಂತ ಕಾಕಾರ ನಮ್ಮಂತ ಹುಡುಗರು ಮಹಾ ಸಾಧ್ವಿ ಬಂದ್ಲಂತ ಸೈಡ್ ಸರಿತಿದ್ರ ಕಾಕ.
ಈಗ
ಈಗ ನೀವು ಮಾಡೋ ಪ್ಯಾಶನ್ ನಮ್ಮ ಕಾಕ ಸತ್ಯಕ ಮಾಡ್ತಾನೆ ಈಗ. ನೋಡಿ ಹೇಗದ ನೋನು, ಅದು ಮುಂದೊಂದು ಬೊಲೋರ್ ಆಗೈತಿ, ಇದು ಹಿಂದೊಂದು ಹ್ಯಾಲೋರ್ ಆಗೈತಿ. ನಾವು ಬರ್ಲಿ ಜ್ವರ ಚಪ್ಪಾಳೆ. ನಾವು ಅಭಿನಯ ಮಾಡಿದ್ರು ತಮಾಷೆಗಾಗಿ ಅಂತ.
ಮಾಮ ಬೈಬೇಡ ಮಂದ್ಯಾಗ, ನೀನು ಅದ ಒಂದ್
ಮಾಮ ಅನ್ಬೇಡ ಅವಿ, ಬೇಕಾದ್ರೆ ಇವ್ರಿಗೆ ಮಾಮ ಅನ್ನ ನಡೀತೈತಿ.
ಹಂಗೆಲ್ಲ ಮಂದಾಗೆಲ್ಲ ಅಸಹ್ಯ ಮಾಡ್ಬೇಡ, ಸುಮ್ಮರು ಅಕ್ಕ.
ನವಿ ನಾ ತವ್ರ ಮನಿಗೆ ಬಂದ್ಬಿಡ್ತೀನಿ ನೋಡಿ.
ಹಾ ಹಾ, ಬಂದ್ಬಿಡಕ್ಕ.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ ದೋಸ್ತ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹಾ, ದೇವ್ರಿಗೆ ಬೆಲೆ,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಳಿದ್ರನ ಅಂತ ಹುಡುಗಿಯಾರಿಗೊಂದು ಬೆಲೆ ದೋಸ್ತ.
ಯಾರಿಂದ ಬೆಲೆ? ನಮ್ಮಿಂದ ನಮ್ಗ ಬೆಲೆ, ನಿಮ್ಮಿಂದಲ್ಲ ನಮಗ.
ನಿಮಗ್ ಬೆಲೆ. ಹಾ,
ಹಾ,
ನೀ ಯಾರ ಮಗಳು?
ನಮ್ಮಪ್ಪನ ಮಗಳು.
ಯಾಕ ನಿಮ್ಮ ಅಪ್ಪ ಯಾಕ ಅನ್ಬೇಕು, ನಿಮ್ಮ ಅವ್ವ ಅನ್ಬೇಕು?
ಅಯ್ಯೋ ಹೌದಲ್ಲ.
ಹೌದಲ್ಲಕ್ಕ.
ಎಲ್ಲೇ ಆಧಾರ್ ಕಾರ್ಡ್ನಾಗ ನೋಡು, ವಿಸಿಟಿಂಗ್ ಕಾರ್ಡ್ನಾಗ ನೋಡು, ನಿನ್ನ ನಾಳೆ ಲಗ್ನ ಆಗಿಂದ ಆಧಾರ್ ಕಾರ್ಡ್ ಚೇಂಜ್ ಆಗತ್ತ ಅವಾಗಾರ ನೋಡು, ನಿನ್ನ ಹಿಂದ ಗಂಡಸರ ಹೆಸರೇ ಇರ್ತವಿನಃ ನಿಮ್ಮ ತಾಯಿ ತಂದೆ ತಾಯಿದು ನಿಮ್ಮ ಅಕ್ಕ ತಂಗಿಯರ್ದು ಯಾರ್ದು ಬರಂಗಿಲ್ಲ. ಇಲ್ಲೇ ತಿಳ್ಕೊ ಮೊದಲ.
ಅವೇ
ಅಕ್ಕ, ಈಗ ಚೇಂಜ್ ಮಾಡ್ಬಿಡ್ಬೇಕು, ಅಮ್ಮ ಮಮ್ಮಿದ್ ಹಾಕಬೇಕು.
ಆ ಮಮ್ಮಿದ್ ಹಾಕ.
ಹಾ, ಮಮ್ಮಿದ್ ಹಾಕ್ಬೇಕು.
ಓನ್ಯಾಗ ಹೋಗೋರೆಲ್ಲ ಏನಂತಾರ ನಿನಗ?
ಏನಂತಾರ?
ಏನಂತಾರ?
ಅವನ ಮಗಳಂತಾರ.
ಹೌದು, ಅವನ್ ಮಗಳೇ ಅಂದ
ಆ ಪ್ಯಾರ ಅಂದ್ರೆ ಏನ್ ಹೇಳ್ತಿ ಅವಾಗ?
ಅಕ್ಕ. ಹೌದಲ್ಲಿ?
ಅಯ್ಯೋ ಇಲ್ಲ, ನಾನು ಬೇವಿನ ಗಿಡದಾಗಿದ್ದ ಉದ್ರಿಂದ ನಿಂತೈತೇನ
ಹಾ,
ಏನು ಹುಂಚಿ ಗಿಡದ ಬಡ್ಡೆ ಬಾಂಕ್ನ ಬಂದಿಂತಿ
ನಮ್ಮ ತಂಗಿಗೆ ಏನು ಅನ್ಬೇಡ ನೋಡ್ರಿ.
ತಂಗೆ ಇದು ಇಬ್ರು ಒಂದೇ ತಾಯಿ ಮಕ್ಕಳ ನೀವು.
ಹಾ, ಅದು ಹಾ ಕಾಸ ಕಾಸ.
ಹೌದು.
ಮತ್ತೆ ನೀ ಯಾಕ ಹಿಂಗಾಗಿ?
ನಾ ನಮ್ಮ ಅಪ್ಪಾಜಿ ಅಂದ್ಗೆ ನಮ್ಮ.
ನೀನು ಒಂದ್ ಕೆಲಸ ಮಾಡು, ದಿನಾ ಮುಂಜಾನೆ ಎದ್ದು ಜಿಮ್ಮಿಗೆ ಹೋಗು.
ಹಾ ಹೇಳ, ಯಾರ ಜೋಡಿ?
ಕಾಕನ ಜೋಡಿ.
ಬ್ಯಾಡಕ್ಕ.
ನಾ ಹೇಳಿದ್ದು ಆ ಜಿಮ್ ಅಲ್ಲ,
ಹಾ
ಮತ್ತ
ಅವನ ಎತ್ತೆ ತಿಳಿಸ್ತಾರಲ್ಲ ಡಂಬಲ್ಸ್ ಡಂಬಲ್ಸ್.
ಇದು ಇದು ಗುಂಟ್ಕಲ್ ಗುಂಟ್ಕಲ್.
ಏ ಕಾಕ, ಇವ್ ನಮ್ ತೊಗೊಂಡೋಗಿ ತೌಡರ್ ತೆಗಿಯೋ ಇದನ್ನ.
ಮಾವ್ ಖುಷಿ ಆಗ್ಬಿಟ್ಟನ. ಹೌದು.
ಅವಂಗೇನು ಖುಷಿ ಗೊತ್ತನ?
ಹಾ,
ಏನು
ಅವನವನು ಮುಂದ್ ಕುಂತಿದ್ಕೋ ಸಾರ್ಥಕ ಆತ ಬಿಡಿ ಅವತ್ತಂತ.
ತಂದಿಲ್ಲ.
ಅಕ್ಕ?
ಹಾ, ಏನು ಕಾಕ ಊರಿಗೆ ತರೋ ತಂದಿ ಗಟ್ಟುಳ್ದ ತಂದಿ ಅಪ್ಪಣಿ. ಎಷ್ಟು ಸುಮ್ ಕುಂತ ನೋಡಿ, ಏನಂತನ ಗೊತ್ತನ?
ಏನಂತನ?
ಏನಂತನ ಗೊತ್ತನ?
ಏನಂತ ಮನಸ್ನ್ಯಾಗ
ಏನಂತನ
ಏನು ಮಾಡಲ್ಲ ಮೈಲಾರಿ, ನಮ್ಮ ಊರಿಗೆ ತರು ತಂದಿ ಒಂದ್ 20 ವರ್ಷ ಹಿಂದರ ತರ್ಲಿಲ್ಲ ಅದನ್ನಂತ ನಾವು ಕಾಕ.
ಏನ್ ಮಾಡ್ತಿದ್ದ?
ಏ ಅಣ್ಣ, ನೀ ಎಟ್ಟ ಬರಿಗೆಟ್ಟಿಯೋ ಲೈಸರ್ ನನಗ್ ಬಿಡಾತಿ ಅಲ್ಲ. ಏನ್ ನಿನ್ನ ಕಣ್ಣಿಗೆ ಸಲಿ ನೀವು ಕಂಡ ಕಣಾತೀನಿ ಏನ್?
ಏನ್ ಅನ್ನೋದು ಬಿಡ್ತಾನವ.
ಮಗ್ಲ ಎರಡು ಫಿಗರ್ ಅದಾವ, ಇವಕರ ಬಿಡು. ಅಲ್ಲ ಇದು ಬೇಡ, ಕಡೆಗೆ ಇದಕ್ಕರ ಬಿಡು. ಎಟ್ಟ ಬರಿಗೆಟ್ಟು ಕೂತೀವೋ ಮರೆ. ಏನ್ ನನ್ನ ಸೆಟ್ಟಿಗೆ ಹೋಯವ
ಅವಿ ಶೆಡ್ ಅಂದ್ರೆ ಏನು?
ಅಪ್ಪಿ?
ಅಕ್ಕ?
ಮುಂಜಾನೆ ಬರ್ರಿ ಇಬ್ರು, ನಮ್ಮ ಹುಡುಗನ್ ಕಳಿಸ್ತೀನಿ ನಾ.
ಏ ಬ್ಯಾಡನಿ.
ಅಲ್ಲಿ ಅಲ್ಲಿ ಅವಿ ಅಲ್ಲಿ ಏನ್ ಮಾಡ್ತಾರ ಊಟ ಮಾಡೋದು?
ಅಲ್ಲೇ ಅಲ್ಲೇ ಬಾಯಲ್ಲೇ ಅಲ್ಲೇ ಶೆಡ್ಡಿಗೆ ಹೋಗಿದ್ನ.
ಏನಂದ ಕುಂಟಾಬಿಲ್ಲೆ?
ಏ ಕುಂಟೆ ಬಿಲ್ಲೆ ಕುಂಟೆ ಬಿಲ್ಲೆ ಹಿಂಗಾಡೋದು. ಹಾ ಎಸ್.
ಹಾ, ಓಕೆ, ಗೊತ್ತಾಯ್ತು.
ಓಕೆ.